ಒಂದೇ ಚಿತ್ರದಲ್ಲಿ ಶಿವಣ್ಣ, duniya vijay, ಈ ಚಿತ್ರಕ್ಕೆ ಡೈರೆಕ್ಟರ್ ಯಾರು ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ವೀಕ್ಷಕರೇ. ಕನ್ನಡದಲ್ಲಿ ಚಿತ್ರರಂಗದಲ್ಲಿ ಆಗೊಮ್ಮೆ ಈಗೊಮ್ಮೆ ಮಲ್ಟಿ ಸ್ಟಾರ್ಗಳು ಸಿನಿಮಾಗಳು ಬರುತ್ತವೆ. ಆದರೆ ಇಂತಹ ಪ್ರಯತ್ನ ಅಷ್ಟು ಸುಲಭ ಅಲ್ಲ. ದಕ್ಷ ನಿರ್ದೇಶಕರು ಇದ್ದಾಗ ಮಾತ್ರ ಇದು ಸಾಧ್ಯ. ಸದ್ಯ shivarajkumar duniya vijay ಒಂದೇ ಚಿತ್ರದಲ್ಲಿ ನಟಿಸುವ ಬಗ್ಗೆ ಚರ್ಚೆ ಶುರುವಾಗಿದೆ. ಶಿವಣ್ಣ ಹಾಗೂ duniya vijay ಇಬ್ಬರು ಮಾಸ್ ಫಾಲೋಯಿಂಗ್ ಇರುವ ನಟರು. ಜೋಗಿ ಚಿತ್ರದಲ್ಲಿ duniya vijay ಸಣ್ಣ ಝಲಕ್ನಲ್ಲಿ ಶಿವಣ್ಣ ಎದುರು ವಿಲನ್ ಆಗಿ ಕಾಣಿಸಿಕೊಂಡಿದ್ದರು. ಬಳಿಕ ಹೀರೋ ಆಗಿ ಗೆದ್ದರು. ಇದೀಗ ಶಿವಣ್ಣ ಹಾಗೂ duniya vijay ಒಂದೇ ಚಿತ್ರದಲ್ಲಿ ನಟಿಸುತ್ತಾರೆ ಎನ್ನಲಾಗುತ್ತಿದ್ದು, ದುನಿಯಾ ಸೂರಿ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳುವ ಬಗ್ಗೆ ಮಾತುಕತೆ ನಡೆಯುತ್ತಿದೆ. ಜಯಣ್ಣ ಮತ್ತು ಭೋಗೇಂದ್ರ ಈ ಮಲ್ಟಿ ಸ್ಟಾರರ್ ಚಿತ್ರಕ್ಕೆ ಬಂಡವಾಳ ಹೂಡಲಿದ್ದಾರೆ. ಕಳೆದ ವರ್ಷ ಸೂರಿ ನಿರ್ದೇಶನದಲ್ಲಿ ಬ್ಯಾಡ್ ಮ್ಯಾನರ್ಸ್ ಸಿನಿಮಾ ಬಂದಿತ್ತು. ಜಯಣ್ಣ ಫಿಲಮ್ಸ್ ಬ್ಯಾನರ್ನಲ್ಲೇ ಸಿನಿಮಾ ತೆರೆಗೆ ಬಂದಿತ್ತು. ಆದರೆ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಮುಗ್ಗರಿಸಿತ್ತು. ಈ ಸಿನಿಮಾ ಬಿಡುಗಡೆಗೂ ಮುನ್ನವೇ ಸೂರಿ ನಿರ್ದೇಶನದಲ್ಲಿ ವಿರಾಟ್ ಹೀರೋ ಆಗಿ ಒಂದು ಸಿನಿಮಾ ಘೋಷಣೆ ಆಗಿತ್ತು. ಅಂದ ಹಾಗೆ ಶಿವಣ್ಣ, duniya vijay ಹಾಗೂ ಸೂರಿ ಒಟ್ಟಾಗುತ್ತಿರುವುದು ಬೇರೆ ಚಿತ್ರಕ್ಕಾಗಿ ಅಲ್ಲ, ಅದು ವಿರಾಟ್ ನಟಿಸುವ ಸಿನಿಮಾ ಎನ್ನಲಾಗುತ್ತಿದೆ. ಸೂರಿ ನಿರ್ದೇಶನದಲ್ಲಿ ವಿರಾಟ್ ನಟಿಸಲಿರುವ ಚಿತ್ರದಲ್ಲೇ ಶಿವಣ್ಣ ಹಾಗೂ duniya vijay ಕೂಡ ನಟಿಸುವ ಸಾಧ್ಯತೆ ಇದೆ ಎಂದು ಜಯಣ್ಣ ಮಾಹಿತಿ ನೀಡಿದ್ದಾರೆ. ಇನ್ನು ಈ ವಿಚಾರ ಮಾತುಕತೆ ಹಂತದಲ್ಲಿದೆ, ಯಾವುದು ಫೈನಲ್ ಆಗಿಲ್ಲ, ಮುಂದೆ ನೋಡಬೇಕು. ಎಲ್ಲ ಸೆಟ್ ಆದರೆ ಮಲ್ಟಿ ಸ್ಟಾರರ್ ಸಿನಿಮಾ ಆಗುತ್ತದೆ ಎಂದು ಜಯಣ್ಣ ಹೇಳಿದ್ದಾರೆ. ಇನ್ನು ಶಿವಣ್ಣ ಹಾಗೂ duniya vijay ಇಬ್ಬರು ಸೂರಿ ನಿರ್ದೇಶನದಲ್ಲಿ ನಟಿಸಿದ್ದಾರೆ. ದುನಿಯಾ ಹಾಗೂ ಜಂಗ್ಲಿ ಸಿನಿಮಾಗಳಲ್ಲಿ ವಿಜಯ್ ಕಾಣಿಸಿಕೊಂಡಿದ್ದರು. ಸೂರಿ ನಿರ್ದೇಶನದ ಕಡ್ಡಿಪುಡಿ ಹಾಗೂ ಟಗರು ಚಿತ್ರಗಳಲ್ಲಿ ಶಿವಣ್ಣ ನಟಿಸಿ ಗೆದ್ದಿದ್ದರು. ಒಟ್ಟಿನಲ್ಲಿ ಸೆಟ್ಟೇರುವ ಮುನ್ನವೇ ಈ ಕ್ರೇಜ್ ಕಾಂಬಿನೇಷನ್ ಸಿನಿಮಾ ಕುತೂಹಲ ಮೂಡಿಸಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಎಂಬುದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.